Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ತುಳಸಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಅಂದರೆ ಮಂಗಳವಾರ ನಾನು ಪೂಜೆನ ಮಾಡಿದ್ದು. ಮಂಗಳವಾರ ಬುಧವಾರ ಎರಡು ದಿನನೂ ಪೂಜೆ ಮಾಡ್ಬೋದು. ಮಂಗಳವಾರ ಸಂಜೆ ನಾಲ್ಕು ನಲ್ವತ್ತು, ಸಾರಿ ಲಾಸ್ಟ್ ವಿಡಿಯೋದಲ್ಲಿ ನಾಲ್ಕು ನಲ್ವತ್ತು ಅಂತ ಹೇಳಿದ್ದೆ. ನಾಲ್ಕು ನಾಲ್ಕರಿಂದ ಶುರುವಾಗಿ ಹಾಗೆ ಒಂದು ಒಂದಕ್ಕೆ ಎಂಡ್ ಆಗುತ್ತೆ. ಅಂದರೆ ನೆಕ್ಸ್ಟ್ ಡೇ ಬುಧವಾರ ಒಂದು ಒಂದಕ್ಕೆ ಅಂದರೆ ಮಧ್ಯಾಹ್ನ ಎಂಡ್ ಆಗುತ್ತೆ. ಈ ರೀತಿ ನಾನು ಸಂಜೆನೆ ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಅಂದರೆ ಮಂಗಳವಾರ ಸಂಜೆನೆ, ಸಂಜೆ ಹೊತ್ತೇ ಪೂಜೆ ಮಾಡಿದ್ರೆ ಏನೋ ಒಂಥರ ಖುಷಿ ಇರುತ್ತೆ. ಯಾವಾಗಲೂ ಅಷ್ಟೇ ನಾನು ವರ್ಷ ವರ್ಷ ಗ್ರ್ಯಾಂಡಾಗಿ ಏನು ಮಾಡ್ತಿರ್ಲಿಲ್ಲ, ಸಿಂಪಲ್ ಆಗೇನೆ ಪೂಜೆ ಮಾಡ್ತಾ ಇದ್ದೆ. ಈ ಲಾಸ್ಟ್ ಇಯರು ಮತ್ತೆ ಈ ವರ್ಷದಿಂದ ಸ್ವಲ್ಪ ಚೆನ್ನಾಗಿ ಸಿಂ ಸಿಂಪಲ್ ಆಗೇನೆ ಪೂಜೆನ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಸುಮ್ಮನೆ ಪೂಜೆ ಮಾಡ್ತಿದ್ದೆ, ಯಾಕೆಂದ್ರೆ ನಾನು ಡ್ಯೂಟಿಗೆ ಹೋಗ್ಬೇಕಿತ್ತು. ಸೊ ಟೈಮ್ ಸಿಗ್ತಾ ಇರ್ಲಿಲ್ಲ, ಶಿಫ್ಟ್ ಇರ್ತಿತ್ತು, ಈ ರೀತಿ ಎಲ್ಲ ಆಗ್ತಾ ಇತ್ತು. ಸೊ ಹಿಂಗಾಗಿ ಇವತ್ತು ಬೆಳಗ್ಗೆನೆ ಎದ್ದು ಪಾಪ ನಮ್ಮನೆಯವರು ಹೆಲ್ಪ್ ಮಾಡ್ತವ್ರೆ. ಆ ನಾನು ಹೇಳಿದ್ದೆ ಈ ಹಬ್ಬದಲ್ಲಿ ಎಲ್ಲರೂ ಸೇರಿ ಪೂಜೆ ಮಾಡ್ಬೇಕು ಅಂತ. ಯಾಕೆಂದ್ರೆ ಒಬ್ರೊಬ್ರು ಒಂದೊಂದ್ ಕಡೆ ಇರ್ತಿದ್ವಿ. ಲಾಸ್ಟ್ ಟೈಮು ಹಂಗೆ ಆಗಿದ್ದು. ನನ್ನ ಪಾಡಿಗೆ ನಾನೇ ಪೂಜೆ ಮಾಡ್ಕೊಂಡೆ ಅಷ್ಟೇ, ನಾನು ಅಚ್ಚು. ನಮ್ಮನೆಯವರು ಡ್ಯೂಟಿ ಅಂತ ಅವರು ಬರೋಕ್ಕಾಗಿಲ್ಲ. ಸೊ ಹಂಗಾಗಿ ಈ ಸತಿ ಹೇಳಿದ್ದೆ ಅವ್ರಿಗೆ, ಒಂದ್ ಸ್ವಲ್ಪ ಹೊತ್ತಾದ್ರೂ ಬನ್ನಿ ಪೂಜೆ ಮಾಡ್ಬಿಟ್ಟು ಆ ಹೋಗಿರಂತೆ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಸೊ ಹಂಗಾಗಿ ಈ ಸತಿ ಎಲ್ಲಾನು ಓಡಾಡಿ ಅವರೇ ಮಾಡ್ತಾ ಇದ್ದಾರೆ, ಎಲ್ಲ ಹೆಲ್ಪ್ ಮಾಡ್ತಿದ್ದಾರೆ. ನಾನಿಲ್ಲಿ ಆ ಸ್ವಲ್ಪ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡ್ಬಿಡೋಣ ಹಂಗೆ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ತಿದ್ದೆ. ಪಾಟ್ ಎಲ್ಲ ಇಡೋದಕ್ಕೆ ಅಲ್ಲಿ ಕಾಟನ್ ಬಾಕ್ಸ್ನೆಲ್ಲ ಎಲ್ಲ ನೀಟಾಗಿ ಹರಿದ್ಬಿಟ್ಟು ಅದನ್ನೆಲ್ಲ ಇಟ್ಟಿದ್ರು ಅಲ್ಲಿ. ಅದ್ರ ಮೇಲೆಲ್ಲ ಪಾಟ್ಗಳನ್ನ ನಾನು ಇಟ್ಟೆ. ಈಗ ಸ್ವಲ್ಪ ಬಾಲ್ಕನಿ ಎಲ್ಲ ಖಾಲಿ ಮಾಡಿ ಹಾಗೆ ತುಳಸಿ ಕಟ್ಟೆನೆಲ್ಲ ಸ್ವಲ್ಪ ನೀರ್ ಹಾಕಿ ಹಾಗೆ ತೊಳಿತಾ ಇದ್ದೀನಿ ಅಷ್ಟೇ. ಆಮೇಲೆ ನೀಟಾಗಿ ಒರೆಸ್ಬಿಟ್ಟು ನೀಟಾಗಿ ತೊಳೆದ್ರಾಯ್ತು ಅಂತ ಹೇಳಿ ಇವಾಗ ಸಿಂಪಲ್ ಆಗಿ ಬಾಲ್ಕನಿ ಕ್ಲೀನ್ ಮಾಡ್ತಾ ಇದೀನಲ್ಲ ಹಾಗೇನೆ ಸ್ವಲ್ಪ ಎಲ್ಲ ಗಿಡಗಳಿಗೆಲ್ಲ ಹಂಗೆ ನೀರ್ ಹಾಕಿ ನೀಟಾಗಿ, ಎಷ್ಟೇ ಏನೇ ಕ್ಲೀನ್ ಮಾಡ್ತಾ ಹೋದ್ರುನು ಮಣ್ಣೆಲ್ಲ ಬೀಳ್ತಾನೆ ಹೋಗುತ್ತೆ. ಸೊ ಆದ್ರೂ ಕ್ಲೀನ್ ಮಾಡ್ತಾನೆ ಇರ್ಬೇಕು. ಒಂಥರ ಗಿಡ ಬೆಳ್ಸಕ್ ತುಂಬಾ ಇಷ್ಟ, ಬಟ್ ಅವೆಲ್ಲ ಒಂಥರ ಸತ್ತೋದಂಗ್ ಆಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಸೊ ಈ ರೀತಿಯಾಗಿ ಒಂದು ಮಟ್ಟಿಗೆ ಕ್ಲೀನ್ ಆಯ್ತು. ಈಗ ನೋಡ್ಬೋದು, ಈಗ ಕಂಪ್ಲೀಟ್ ಆಗಿ ಕ್ಲೀನ್ ಆಗಿದೆ. ಆ, ಎಲ್ಲ ಮಣ್ಣು ಎಲ್ಲ ತೆಗ್ದಿದ್ದೀನಿ. ಮತ್ತೆ ಈ ತರ ಕವರ್ನ ಕಟ್ಸಿದೀನಿ. ಯಾಕೆ ಅಂದ್ರೆ ದೀಪ ಎಲ್ಲ ಇಟ್ಟಾಗ ಆರೋಗ್ಬಾರ್ದು, ಅದು ಗಾಳಿ ಸಿಕ್ಕಾಪಟ್ಟೆ ಬೀಸುತ್ತೆ. ಸೊ ಹಂಗಾಗಿ ಒಂದ್ ಕವರ್ ಇರ್ಲಿ ಅಂದ್ಬಿಟ್ಟು ಕಟ್ಟಿರೋದು, ಆ ದೀಪ ಆರದೇ ಇರಂಗೆ. ಹಾಗೆ ಇಲ್ಲಿ ನಾನು ಬಾಲ್ಕನಿ ಕ್ಲೀನ್ ಮಾಡೋಷ್ಟ್ರಲ್ಲಿ ನಮ್ಮನೆಯವ್ರು ಹೋಗಿ ಹೂವು ಹಾಗೆ ನಲ್ಲಿಕಾಯಿ ಗಿಡ ಮತ್ತೆ ಇನ್ನೊಂದ್ ಸ್ವಲ್ಪ ಐಟಮ್ಗಳೆಲ್ಲ ಏನೇನೋ ಬೇಕಿತ್ತು ಅದನ್ನೆಲ್ಲ ತಗೊಬಂದ್ರು, ಹೂವು ಎಲ್ಲ ತಗೊಬಂದಿದ್ರು. ಈಗ ಅವ್ರಿಗೆಲ್ಲ ಟಿಫನ್ ಎಲ್ಲ ಹಾಕೊಟ್ಟೆ. ನಾನಿವತ್ತು ಉಪವಾಸ ಇದ್ದೆ, ಸೊ ಹಂಗಾಗಿ ಟಿಫನ್ ಏನು ಮಾಡಿರ್ಲಿಲ್ಲ. ಸಂಜೆ ಹಂಗೆ ಪೂಜೆ ಮಾಡ್ಬಿಟ್ಟು ಟಿಫನ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಅನ್ಕೊಂಡೆ. ಇಲ್ಲಿ ಹಣ್ಣು ಏನು ತಿಂದಂತೆ ಬೇಕಾದ್ರೆ ಏನೋ ನೀರನ್ನು ಕುಡಿದಂತೆ ಬೇಕಾದ್ರೆ ಉಪವಾಸ ಆ ಥರನೂ ಮಾಡ್ಬೋದು. ಅದು ಬಿಟ್ರೆ ಈ ತರ ಹಣ್ಣೇನಾದ್ರು ತಿನ್ಕೊಂಡು ಉಪವಾಸನ ಮಾಡ್ಬೋದು. ಯಾವ ರೀತಿ ಉಪವಾಸ ಅಂದ್ರೆ ಬೆಳಗ್ಗೆ ಶುರುವಾದ್ರೆ ನಾಳೆ ಎಂಡ್ ಆಗುತ್ತೆ. ಬಟ್ ನಾಳೆವರೆಗೂ ಅಂದ್ರೆ ಇಲ್ಲಿ ತುಳಸಿ ಹಬ್ಬ ನಾಳೆ ಮಧ್ಯಾಹ್ನದವರೆಗೂ ಇರುತ್ತೆ, ನಾಳೆವರೆಗೂ ಇರಕ್ಕಾಗಲ್ಲ ಅಂದ್ಬಿಟ್ಟು ಪೂಜೆ ಮಾಡಿದೆ ನಾನು, ಪ್ರಸಾದನ ಸೇವನೆ ಮಾಡಿದೆ. ಬೆಳಗ್ಗೆಯಿಂದ ಉಪವಾಸ ಇದ್ನಲ್ಲ, ಸೊ ಹೀಗಾಗಿ ಈಗ ಸ್ವಲ್ಪ ಹೂವು ಎಲ್ಲ ಕಟ್ಬಿಟ್ಟು ಹಾಗೆ ಪೂಜೆ ಐಟಮ್ಗಳನ್ನೆಲ್ಲ ತೊಳೆದು ಎಲ್ಲ ಇದು ಸಂಜೆ ಹಂಗೆ ಆ ಸಂಜೆ ಹಂಗೆಲ್ಲಾನು ಆರಾಕ್ತೆ. ಮಧ್ಯದಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಈಗೆಲ್ಲ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿದ್ನಲ್ಲ, ಅವಾಗ ಸ್ವಲ್ಪ ದೇವ್ರ ಮನೆ ಎಲ್ಲ ಒಂಚೂರು ಕ್ಲೀನ್ ಮಾಡ್ಬಿಡೋಣ ಅಂತೇಳಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಇನ್ನ ತುಂಬಾ ಟೈಮ್ ಇತ್ತು, ಆರು ಗಂಟೆಯಿಂದ ಶುರು ಮಾಡಿದ್ರು ಸಾಕು ಪೂಜೆ ಮಾಡೋಕ್ಕೆ. ಇನ್ನ ತುಂಬಾ ಟೈಮ್ ಇತ್ತು, ನಾನು ಬೇಗನೆ ಮುಗಿಸ್ದೆ. ಅಂತೂ ಅರ್ಜೆಂಟ್ ಅರ್ಜೆಂಟಿಗೆ ಕೆಲವೊಂದು ಐಟಮ್ಗಳನ್ನ ಏನ್ ಮಾಡೋದು ಏನ್ ಬಿಡೋದು ಅನ್ನೋ ಥರನೇ ಆಗ್ತಾ ಇತ್ತು. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರು ಹಿಂಗೇನೆ ಏನಾರ ಒಂದೊಂದು ಹೆಚ್ಚು ಕಮ್ಮಿ ಆಗ್ತಾನೆ ಹೋಗುತ್ತೆ, ಏನ್ ಮರ್ತೆ ಏನ್ ಬಿಟ್ಟೆ ಅಂತ ಹೇಳಿ. ಹಾಗೆ ದೇವ್ರ ಮನೆಗೆಲ್ಲ ಒಂಚೂರು ಅರ್ಶಿನ ಮತ್ತೆ ನೀರು ಮಾಡ್ಬಿಟ್ಟು ಸ್ವಲ್ಪ ಆ ಹಚ್ಬಿಟ್ಟು ಬಂದಿದ್ದೀನಿ. ಯಾಕೆ ಅಂದ್ರೆ ರಂಗೋಲಿ ಬಿಡಕ್ಕೆ ಅಂತ ಹೇಳಿ ಆ ರೀತಿ ಮಾಡಿದೀನಿ. ಯಾಕೆಂದ್ರೆ ವೈಟ್ ಟೈಲ್ಸ್ ಅಲ್ವಾ, ಸ್ವಲ್ಪ ಆ ರೀತಿ ಮಾಡೋಣ ಅಂತ ಹೇಳಿ ಆ ತರ ಅರ್ಶಿನ ಹಾಕ್ಬಿಟ್ಟು ಆರಕ್ಕೆ ಅಂತ ಬಿಟ್ಟಿದ್ದೀನಿ. ಅದ್ರ ಮೇಲೆ ರಂಗೋಲಿ ಬಿಟ್ಟಾಗ ನೀಟಾಗಿ ಕಾಣಿಸುತ್ತೆ. ಈಗ ಇಲ್ಲಿ ನಾನು ಒಂದ್ ಸಿಂಪಲ್ ಆಗಿ ರಂಗೋಲಿನ ಹಾಕ್ತಾ ಇದೀನಿ. ಯಾವ ರಂಗೋಲಿ ಬಿಡೋದು ಏನ್ ಕತೆ ಏನು ಒಂದು ಗೊತ್ತಾಗ್ತಾ ಇರ್ಲಿಲ್ಲ. ಯಾವ್ದೋ ಒಂದು ರಂಗೋಲಿ ಸಿಂಪಲ್ ಆಗಿ ಹಾಕ್ದೆ. ಅದೇ ಹೇಳದ್ನಲ್ಲ, ಇಲ್ಲಿ ಜಾಗಗಳಿರಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕ ಜಾಗ ಇರೋದ್ರಿಂದ ಒಂದ್ ಚಿಕ್ಕದಾಗಿ ರಂಗೋಲಿನ ಹಾಕಿ ಬಿಡ್ತೇನೆ, ಬರ್ತೀನಿ ಅಷ್ಟೇ, ಇನ್ನೇನಿಲ್ಲ. ಬಾಗಿಲಿಗೆಲ್ಲ ರಂಗೋಲಿ ಬಿಟ್ಟಾದ್ಮೇಲೆ ಹೂವೆಲ್ಲ ಇಟ್ಟು ಆ, ಇಲ್ಲಿ ಕೆಲ್ಸನ ಮುಗಿಸ್ತೀನಿ ಫಸ್ಟು. ಆ್ಯಂಡ್ ಈ ರೀತಿಯಾಗಿ ರಂಗೋಲಿಯನ್ನ ಸಿಂಪಲ್ ಆಗಿ ಹಾಕಿದ್ದೀನಿ. ಹೇಗಿತ್ತು ರಂಗೋಲಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂಚೂರು ದೇವ್ರ ಮನೆಗೂ ಅಷ್ಟೇ ರಂಗೋಲಿ ಹಾಕೋಣ ಅಂತೇಳಿ ಯೋಚನೆ ಮಾಡ್ತಿದ್ದೆ. ಬಟ್ ಯಾವ ಥರ ರಂಗೋಲಿ ಬಿಡಿಸ್ಬೇಕು ಅನ್ನೋದೇ ನೆನಪಾಗ್ತಿರ್ಲಿಲ್ಲ. ಬೇಗ ಏನಾರ ಅರ್ಜೆಂಟ್ ಅರ್ಜೆಂಟಿಗೆ ನೆನಪೇ ಆಗಲ್ಲ. ಎಷ್ಟೊಂದು ಸತಿ ನಾನು ಯೂಟ್ಯೂಬ್ನ ನೋಡಿ ಮಾಡ್ತಿರ್ತೀನಿ. ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋದ್ರಿಂದ ಯೂಟ್ಯೂಬ್ನ ನೋಡ್ದೇನೆ ಹಾಗೆ ಮಾಡಂಗಾಯ್ತು. ಆ ಬರ್ದಾದ್ರೂ ಇಟ್ಕೊಳ್ತಾ ಇದ್ದೆ. ಎಲ್ಲ ದೊಡ್ಡ ದೊಡ್ಡ ರಂಗೋಲಿನ ಬರ್ದು ಬುಕ್ ಎಲ್ಲ ಒಂದು ನಾಲ್ಕೈದು ಬುಕ್ಗಳು ಹಂಗೆ ಇದಾವೆ. ಅಷ್ಟು ರಂಗೋಲಿ ಬಿಡಿಸ್ತಾ ಇದ್ದೆ. ನಾನಂತೂ ತುಂಬಾ ಚಿಕ್ಕವಳಿಂದಾನೇ ರಂಗೋಲಿನ ಕಲಿತೆ. ಸೊ ಈ ತರ ಈ ರಂಗೋಲಿಗಳು ಯಾರಿಗೆಲ್ಲ ಇಷ್ಟ ಆಗಲ್ಲ ಬಿಡ್ಸಕ್ಕೆ, ಎಲ್ಲರಿಗೂ ಇಷ್ಟ ಆಗತ್ತಲ್ಲ. ಹೇಗ್ ಬರುತ್ತೆ ರಂಗೋಲಿಗಳು ನಾನ್ ಬಿಡ್ಸೋದು, ಆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತೀರಾ, ಖುಷಿ ಆಗುತ್ತೆ. ನನಗೆ ಅಷ್ಟೊಂದ್ ಚೆನ್ನಾಗೆಲ್ಲ ಬಿಡ್ಸಕ್ ಬರಲ್ಲ. ಬುಕ್ಕಲ್ಲಾದ್ರೆ ಹೆಂಗ್ ಬೇಕೋ ಹಂಗ್ ಬಿಡಿಸ್ಬಿಡ್ತೀವಿ. ಆ ಕೆಲವೊಂದ್ಸತಿ ರಂಗೋಲಿನ ಹಿಡಿಯಕ್ಕೆ ಬರಲ್ಲ. ಆದ್ರೂ ಒಂಥರ ರಂಗೋಲಿ ಬಿಡ್ಸೋದು ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಅನ್ಸುತ್ತೆ.
ಆ್ಯಂಡ್ ಇವಾಗ ಅಲ್ಲಿ ಬಾಗ್ಲಿಗೆಲ್ಲ ರಂಗೋಲಿ ಎಲ್ಲ ಹಾಕಿ ಬಂದಾಯ್ತು. ಇವಾಗ ಬಾಲ್ಕನಿಗೂ ಅಷ್ಟೇ ಸ್ವಲ್ಪ ಅರಿಶಿನ ಎಲ್ಲ ಹಚ್ಬಿಟ್ಟು ಆ ಈ ರೀತಿ ಇದ್ರ ಮೇಲೆ ಇದು ಸ್ವಲ್ಪ ಡ್ರೈ ಆದ್ಮೇಲೆ ಇದ್ರ ಮೇಲೆ ರಂಗೋಲಿ ಹಾಕೋದು ಒಂಥರ ಚೆನ್ನಾಗಿರುತ್ತೆ ಇದನ್ನು, ಮತ್ತೆ ನೀಟಾಗಿ ಡಾರ್ಕ್ ಆಗಿ ಕಾಣಿಸುತ್ತೆ. ಹಾಗೆ ನನ್ ಮಗನು ಫ್ರೆಶ್ ಅಪ್ ಎಲ್ಲ ಆಗ್ ಬಂದು ನೋಡಿ ಅವನು ಅಷ್ಟೇ ದೀಪಕ್ಕೆ ಬತ್ತಿ ಎಲ್ಲ ಹಾಕ್ತಾ ಇದ್ದ. ಅವನಿಗೆ ಯಾವ ರೀತಿ ಗೊತ್ತೋ ಆ ರೀತಿ ಹೆಲ್ಪ್ ಮಾಡ್ಕೊಡ್ತಾ ಇದ್ದ ಪಾಪ. ಆದ್ರೂ ಆಮೇಲೆ ಉಲ್ಟಾ ಹಾಕಿದ್ದ, ಅದನ್ನೆಲ್ಲ ಸರಿ ಮಾಡ್ದೆ ನಾನು. ಆ ಇವಾಗ ರಂಗೋಲಿನ ಹಾಕ್ತಾ ಇದ್ದೀನಿ, ಸಿಂಪಲ್ ಆಗಿ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಆಮೇಲೆ ರಂಗೋಲಿ ಎಲ್ಲ ಬಿಡಿಸಿದೆಲ್ಲ ಆದ್ಮೇಲೆ ಇವಾಗ ತುಳಸಿಗೆಲ್ಲ ಒಂದ್ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲಾನು ಇಟ್ಟು ಆ ರೆಡಿ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಲ್ಲಿಕಾಯಿ ಗಿಡನ ಚುಚ್ಬಿಟ್ಟು ಆ ಏನೋ ದೀಪ ಎಲ್ಲ ಹಚ್ಚಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ. ನಮ್ಮನೆಯವರು ಬರ್ತೀನಿ ಪೂಜೆಗೆಲ್ಲ ರೆಡಿ ಮಾಡಿರು ಅಂತೆಲ್ಲ ಹೇಳಿದ್ರು. ಈ ರೀತಿಯಾಗಿ ಸಿಂಪಲ್ ಆಗಿ ರಂಗೋಲಿ ಹಾಕಿದ್ದೀನಿ. ತುಳಸಿ ಮುಂದೆ ರಂಗೋಲಿ ಹಾಕಿರೋದು ಏರಿ ಯಾವ ರೀತಿ ಇದೆ ಅಂತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಅಂತೂ ತುಂಬಾ ಇಷ್ಟ ಆಯಿತು. ಈ ರೀತಿ ಸಿಂಪಲ್ ಆಗಿ ಹಾಕಿದ್ದೀನಿ. ಆ ಪಾಟು ಈ ಕಡೆ ಅಪೋಸಿಟ್ ಸೈಡಲ್ಲಿ ಇತ್ತು, ಆಮೇಲೆ ತೆಗೆಸ್ಬಿಟ್ಟು ನಾನು ಈ ರೀತಿ ಆಪೋಸಿಟ್ ಸೈಡಲ್ಲಿ ಇಡ್ಸ್ದೆ ನೋಡಿ. ಈ ತರ ಬಾಲ್ಕನಿ ಎಲ್ಲ ಹೆಂಗಿದ್ರು ಕ್ಲೀನ್ ಮಾಡಿಸಿದ್ನಲ್ಲ, ಸೊ ಕ್ಲೀನ್ ಮಾಡಿದ್ನಲ್ಲ, ಸೊ ಹಂಗಾಗಿ ಆ ಈಗ ಆಪೋಸಿಟ್ ಸೈಡಲ್ಲಿ ಇಟ್ಟಾಗ ಜಾಗನೂ ಸ್ವಲ್ಪ ಫ್ರೀ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡಿದ್ದೀನಿ. ರಂಗೋಲಿ ಎಲ್ಲ ಬಿಡಕ್ ಚೆನ್ನಾಗಿರುತ್ತೆ ಅಂತನೂ. ಆ ಈಗ ನಲ್ಲಿಕಾಯಿ ಗಿಡ ಎಲ್ಲ ಅದಕ್ಕೆ ಚುಚ್ಬಿಟ್ಟು ತುಳಸಿ ಗಿಡಕ್ಕೆ ಇವಾಗ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಲ್ಲಿಕಾಯಿ ಗಿಡಕ್ಕೂ ಮತ್ತೆ ತುಳಸಿಗೂ ಆಮೇಲೆ ಗೆಜ್ಜೆ ಹಾರ ಹಾಕಕ್ಕೆ ಅಂತೇಳಿ ಹಾಕ್ದೆ. ಗೆಜ್ಜೆ ಹಾರ ಬರುತ್ತಲ್ಲ ಈ ಥರ ವೈಟ್ ಹತ್ತಿದು, ವೈಟ್ ಮತ್ತೆ ರೆಡ್ ಇರುವಂಥದ್ದು, ಅದು ಗೆಜ್ಜೆ ಹಾರ. ಇದನ್ನೆಲ್ಲ ಹಾಕಿ ಇವಾಗ ಒಂದು ಪೀಠದ ಮೇಲೆ ಕೃಷ್ಣಂದು ಮತ್ತೆ ರಾಧೆದು ವಿಗ್ರಹ ಇತ್ತು, ಅದನ್ನ ಇಟ್ಟಿದ್ದೀನಿ. ಮತ್ತೆ ಯಾಕೋ ನನಗೆ ಅದು ಸರಿ ಹೋಗ್ತಾ ಇರ್ಲಿಲ್ಲ. ಒಬ್ಬೊಬ್ರು ತುಳಸಿ ಒಳಗಡೆ ಇಡ್ತಾರೆ, ಅಂದ್ರೆ ತುಳಸಿ ಕಟ್ಟೆ ಒಳಗಡೆ, ನನ್ಗೆ ಯಾಕೋ ಅದು ಕಂಫರ್ಟ್ ಅನಿಸ್ತಿರ್ಲಿಲ್ಲ. ಸೊ ಹಂಗಾಗಿ ಮತ್ತೆ ತೆಗೆದ್ಬಿಟ್ಟು ದೇವ್ರ ಮನೆ ಒಳಗಡೆನೆ ಇಟ್ಟು ಪೂಜೆನ ಮಾಡ್ತಾ ಇದ್ದೆ. ಹಂಗೂ ವಿಗ್ರಹ ಇದ್ರೆ ಆ ಮಾಡ್ಬೋದು, ಬಟ್ ಅದೇನೋ ನೆಲದ ಮೇಲೆ ಇಟ್ಟಿದ್ದೀನಿ ನೆಲದ ಮೇಲೆ ಇಟ್ಟಿದ್ದೀನಿ ಅನ್ನೋ ಥರ ಏನೋ ಫೀಲ್ ಆಗ್ತಾ ಇತ್ತು. ಈಗ ಒಂದ್ ಐದ್ ನಲ್ಲಿಕಾಯಿನ ನಾನು ತಗೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಕೊರೆದ್ಬಿಟ್ಟು ಅದು ದೀಪ ಹಚ್ಬೇಕು ಇದರಲ್ಲಿ. ಸೊ ಹಿಂಗಾಗಿ ಇದು ನಲ್ಲಿಕಾಯಿ ಎಲ್ಲ ಈ ರೀತಿ ಕೊರೆದ್ಬಿಟ್ಟು ಆ ನೀಟಾಗಿ ಅದಕ್ಕೆ ದೀಪ ಹಚ್ಚೋದು. ದೀಪ ಹಚ್ಬಿಟ್ಟು ಅದನ್ನ ಮತ್ತೆ ತುಳಸಿ ಕಟ್ಟೆ ಮೇಲೆ ಕೆಳಗಡೆ ಅಲ್ಲಿ ಇಲ್ಲಿ ಇಟ್ರೆ ಆಗುತ್ತೆ. ಈ ರೀತಿ ನಾನು ಮಾಡ್ತಾ ಇದ್ದೀನಿ. ಇದನ್ನ ಮಾಡಕ್ ಹೋಗಿ ಕೈನೂ ಕ ಸ್ವಲ್ಪ ಕುಯ್ಕೊಂಬಿಟ್ಟೆ. ಆ ಹಿಂಗೆ ಅರ್ಜೆಂಟ್ ಅರ್ಜೆಂಟಿಗೆ ಏನ್ ಮಾಡಕ್ ಹೋಗ್ತೀವಿ, ಎಷ್ಟೇ ಟೈಮ್ ಇದ್ರೂನು ಟೈಮ್ ಆಗ್ಬಿಡುತ್ತೆ ಟೈಮ್ ಆಗ್ಬಿಡುತ್ತೆ ಅಂತ ಅನ್ಕೊಂಡು ಅನ್ಕೊಂಡು ಮಾಡಕ್ ಹೋಗ್ಬಿಡ್ತೀವಿ. ಇಲ್ಲಿ ತುಪ್ಪದ್ದು ನಾನು ತರಿಸಿದ್ದೆ, ಆ ನಿಮಗೆ ಗೊತ್ತಿರ್ಬೋದು, ವಿಡಿಯೋ ಹಾಕಿದ್ದೆ ನಾನು ಆ ಈ ತರ ತುಪ್ಪದ ಬತ್ತಿದು. ಅದನ್ನ ಇವಾಗ ಅದನ್ನ ಇಟ್ಬಿಟ್ಟು ಆ ಎಲ್ಲಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿ. ಆಮೇಲೆ ಪೂಜೆ ಮಾಡ್ಬಿಟ್ಟು ಎಲ್ಲಾನು ಹಚ್ಚಿದ್ರೆ ಆಯ್ತು ಅಂತ ಅನ್ಕೊಂಡೆ. ಹೆಂಗಿದ್ರು ನಮ್ಮ ಮನೆಯವ್ರು ಬರೋ ಅಷ್ಟರಲ್ಲಿ ಇನ್ನ ಟೈಮ್ ತುಂಬಾ ಇತ್ತು.
ಸೊ ಹಿಂಗೆ ಎಷ್ಟೇ ಟೈಮ್ ಇದೆ ಅಂತ ಅಂದ್ಕೊಂಡ್ರು ನಾವು ನಿಧಾನ ಮಾಡಿದಷ್ಟು ಟೈಮ್ ಬೇಗ ಆಗೋಗ್ಬಿಡುತ್ತೆ. ಸೊ ಇವಾಗ ದೀಪ ಎಲ್ಲ ಹಚ್ಬಿಡೋಣ ಅಂತ ಹೇಳಿ ಹಚ್ತಾ ಇದ್ದೆ. ವಿಗ್ರಹನ ತೆಗೆದ್ಬಿಟ್ಟೆ ನಾನು, ನೋಡ್ಬೋದು ಇವಾಗ. ಅಂದರೆ ಕೃಷ್ಣ ಮತ್ತು ರಾಧೆದು ಅದೊಂದು ದೇವ್ರ ಮನೆ ಒಳಗಡೆನೆ ಇಟ್ಟೆ. ಯಾಕೋ ನನಗೆ ಕಂಫರ್ಟ್ ಅನಿಸ್ತಾ ಇರಲಿಲ್ಲ, ಸೊ ಹೀಗಾಗಿ ಆಮೇಲೆ ಆಚೆಗಡೆ ದೀಪ ಎಲ್ಲ, ಇದು ಈ ದೀಪ ನೋಡ್ಬೋದು, ತುಳಸಿ ಕಟ್ಟೆ ಥರನೇ ಇದೆ ಸೇಮ್. ನೋಡ್ತಾ ಇದ್ದೀರಲ್ಲ ಈ ಪಿಂಕ್ ಕಲರು. ನೋಡಿ, ಇದರಲ್ಲಿ ಒಂದು ನಾಲ್ಕು ಸೆಟ್ ಬಂದಿತ್ತು. ನಿಮ್ಗೆ ಲಾಸ್ಟ್ ದೀಪಾವಳಿ ಟೈಮಲ್ಲೇ ತೋರಿಸಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೇಮು ಇವಾಗ ತುಳಸಿ ಕಟ್ಟೆ ಥರನೇ ಇದೆ. ಅದಕ್ಕೊಂದು ಚಿಕ್ಕದೊಂದು ಏನಾದರೂ ಪುಟಾಣಿ ಗಿಡ ಹಾಕಿದ್ರೆ ಸೇಮ್ ತುಳಸಿ ಕಟ್ಟೆ ಥರನೇ ಆಗೋಗುತ್ತೆ, ಆ ರೀತಿ ಇದೆ. ಎಲ್ಲ ಕಡೆನೂ ನಾನು ಇವಾಗ ದೀಪ ಹಚ್ಬಿಟ್ಟು ಒಂದು ಕಡೆಯಿಂದ ರೆಡಿ ಮಾಡ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವರು ಬರೋಕ್ಕೆ ಅಂತ ಫೋನ್ ಮಾಡಿದೆ ನಾನು. ಈಗ ನಲ್ಲಿಕಾಯಿ ನಾನೇನು ಮಾಡಿದ್ದೀನಿ, ಎಲ್ಲ ಕಡೆ ದೀಪ ಹಚ್ಚಿದ್ದೀನಿ. ಆ ತುಳಸಿ ಕಟ್ಟೆ ಒಳಗಡೆ ಒಂದಲ್ಲಿ ಒಂದು ಚಿಕ್ಕದಾಗಿ ಇಟ್ಟಿದ್ದೀನಿ ನಲ್ಲಿಕಾಯ್ದು. ಅದಕ್ಕೆ ನಾನು ಪೂಜೆನೇ ಮಾಡಿಲ್ಲ, ಅಂದರೆ ಹಚ್ಚೇ ಇಲ್ಲ, ಅದನ್ನು ಹಂಗೆ ಬಿಟ್ಬಿಟ್ಟಿದ್ದೀನಿ. ನಮ್ಮ ಮನೆಯವರು ಆಮೇಲೆ ಲಾಸ್ಟಲ್ಲಿ ಹೇಳ್ತಾ ಇದ್ರು, ಆಮೇಲೆ ಲಾಸ್ಟಿಗೆ ಹಚ್ಚಿದಾಯಿತು, ಆ ರೀತಿ ಆಯಿತು. ಇವಾಗ ಇದ್ರ ಮುಂದೆ ಎಲ್ಲ ಈ ರೀತಿ ಹಣ್ಣೆಲ್ಲ ಹಾಕ್ಬಿಟ್ಟು ಇಟ್ಟಿದ್ದೀನಿ, ಎಲೆ ಅಡಿಕೆ ಹಣ್ಣು ಇದನ್ನೆಲ್ಲ ಇಟ್ಟು ಆಮೇಲೆ ಸೀರಿಯಲ್ ಸೆಟ್ ಎಲ್ಲ ಬಿಟ್ಟಿದ್ದೀನಿ. ನನಗೆ ಈ ದೀಪ ಹಚ್ಚಿದಾಗ ಈ ಸೀರಿಯಲ್ ಸೆಟ್ ಬಿಟ್ಟಾಗ ಎಲ್ಲಿ ವಯರ್ ಏನಾಗುತ್ತೋ ಅನ್ನೋ ಒಂದು ಭಯ. ನೋಡ್ಬೋದು ಈ ರೀತಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಲಾಸ್ಟ್ ಸತಿನೂ ಅಷ್ಟೇ ಹಿಂಗೆ ಮಾಡಿದ್ದೆ. ಲಾಸ್ಟ್ ಸತಿ ವಿಡಿಯೋ ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದೀನಿ. ಈ ರೀತಿ ಚೆನ್ನಾಗಿ ಒಂದು ಪುಟಾಣಿ ದೀಪಗಳು, ಮಣ್ಣಿನ ದೀಪ ಇಟ್ಟರೆ ತುಂಬ ಒಳ್ಳೇದು ಅಂತಾರೆ. ಅದಕ್ಕೆ ಪೇಂಟ್ ಮಾಡಿದ್ನಲ್ಲ ಅದನ್ನೆಲ್ಲ ಇಟ್ಟು ಈ ರೀತಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ನಿಮಗೂ ಅಷ್ಟೇ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ದೇವ್ರ ಹತ್ರನೂ ಕೇಳ್ಕೊಂಡಿದ್ದೀನಿ. ನಾನು ಈ ರೀತಿ ಸಿಂಪಲಾಗಿ ಸೀರೆ ಉಟ್ಕೊಂಡಿದ್ದೀನಿ. ನನಗೆ ಸೀರೆ ಉಡೋಕ್ಕೆಲ್ಲ ಅಷ್ಟೊಂದು ಇಷ್ಟನೇ ಆಗಲ್ಲ, ಅದೇನೋ ಗೊತ್ತಿಲ್ಲ. ಇನ್ಮೇಲೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಸೀರೆಗಳನ್ನ ತಗೊಳ್ಬೇಕು ಅಂತೇಳಿ ಅನಿಸಿದೆ, ನೋಡುವ. ಈ ರೀತಿ ಆಚೆನೂ ಅಷ್ಟೇ ದೀಪ ಎಲ್ಲ ಹಚ್ಚಿದಾಯಿತು. ನಾವೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮನೆಯವರು ಕೂಡ ಬಂದರು. ಸೊ ಹೀಗಾಗಿ ಅವರು ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟ್ ಅವರಿಂದನೇ ಪೂಜೆ ಶುರುವಾಗಲಿ ಅಂತ ಹೇಳಿ ಪೂಜೆನ ಮಾಡ್ತಾಯಿದ್ವಿ. ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ನಗು ಬರ್ತಾಯಿತ್ತು ಅವರಿಗೆ, ಪೂಜೆ ಮಾಡ್ತಾನೆ ಇದ್ರು. ಸೊ ಇವಾಗ ನಾನು ಪೂಜೆ ಮಾಡೋಕ್ಕೆ ಅಂತ ಹೊರಟಿದ್ದೀನಿ.
ನಮ್ಮನೆ ತುಳಸಿ ಹಬ್ಬ ಈ ರೀತಿ ಆಯಿತು. ಒಬ್ಬೊಬ್ರು ಒಂದೊಂದ್ ಥರ ಮಾಡ್ತಾರೆ. ನಾವು ಈ ರೀತಿ ಮಾಡಿದೀವಿ. ಬ್ಲೌಸ್ ಪೀಸು, ಆ ಬಳೆ ಇದನ್ನೆಲ್ಲ ನಾನು ಇಟ್ಟಿಲ್ಲ. ಒಬ್ಬೊಬ್ರು ಇಡ್ತಾರೆ, ಸೀರೆ ಉಡಿಸ್ತಾರೆ. ನಾನು ಈ ರೀತಿ ಸಿಂಪಲ್ ಆಗಿ ಪೂಜೆನ ಮಾಡಿ ಪ್ರಸಾದನ ಸೇವನೆ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಉಪವಾಸ ಇದ್ದು ಇವಾಗ ಪೂಜೆ ಮಾಡಿದಾದ್ಮೇಲೆ ನಾನು ಪ್ರಸಾದ ತಗೊಳ್ತಾ ಇದ್ದೀನಿ. ಆ ನಾಳೆವರೆಗೂ ಇರ್ಬೇಕಾಗುತ್ತೆ, ಬಟ್ ನನ್ಗೆ ಅಷ್ಟು ಇರಕ್ಕಾಗಲ್ಲ. ಸೊ ಹಂಗಾಗಿ ಕೇಳ್ತಾ ಇದ್ದೆ ನಮ್ಮ ಮನೆಯವ್ರನ್ನ. ನಮ್ಮ ಮನೆಯವ್ರು ಪರವಾಗಿಲ್ಲ ಪ್ರಸಾದ ತಗೋ, ಏನಾಗಲ್ಲ, ಪೂಜೆ ಆಯ್ತಲ್ವಾ ಅಂತ ಹೇಳಿ.
ಹ್ಮ್.
ಹ್ಮ್ ಹ್ಮ್.
ನನ್ನ ನೋಡ್ಬೇಡಿ ನೋಡ್ಬೇಡಿ, ಕ್ಯಾಮ್ರಾ ನೋಡಿ.
ನಿನ್ನೆಲ್ಲಿ ನೋಡ್ತೇನೆ, ಕ್ಯಾಮ್ರಾ ನೋಡ್ತೇನೆ ನಾನು.
ನೋಡಿ,
ನಿನ್ನೆಲ್ಲಿ ನೋಡ್ತೇನೆ, ಕ್ಯಾಮ್ರಾ ನೋಡ್ತೇನೆ ನಾನು.
ಕಾಣಿಸ್ತಾ ಇಲ್ಲ, ನೀವು ನನ್ನ ನೋಡ್ತಾ ಇರಂಗ್ ಕಾಣಿಸುತ್ತೆ.
ನೋಡಿ, ಈ ರೀತಿಯಾಗಿ ಮಾತಾಡ್ತಾ ಕೂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಈ ರೀತಿ ಹಬ್ಬನ ಮುಗಿಸಿದಾಯ್ತು. ತುಳಸಿ ಹಬ್ಬ ನಾವು ಮಂಗಳವಾರ ಮಾಡಿದ್ವಿ. ನಿಮ್ಮನೇಲೆಲ್ಲ ಹೇಗ್ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮನೇಲಿ ಮಾಡಿದ್ದು ತುಳಸಿ ಹಬ್ಬ ಹೇಗಿತ್ತು ಅಂತನೂ ತಿಳಿಸಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.